ಆಡಳಿತ ಸೌಧದಲ್ಲಿ ಅನಾಥವಾಗಿ ಬಿದ್ದಿವೆ ಕಡತಗಳು, ಅಮೂಲ್ಯವಾದ ಕಡತಗಳು ಇವೆಲ್ಲ. ಯಾವ ತಾಲೂಕಿನಲ್ಲಿ? ಚಿಕ್ಕನಾಯಕನಹಳ್ಳಿ ತಾಲೂಕಿನ ಆಡಳಿತ ಸೌಧದಲ್ಲಿ. ಯಾಕೆ ಈ ಆಡಳಿತ ಸೌಧದಲ್ಲಿ ಇಷ್ಟರ ಮಟ್ಟಿಗೆ ದಿವ್ಯ ನಿರ್ಲಕ್ಷ್ಯವನ್ನು ಅಧಿಕಾರಿಗಳು ತೋರಿಸ್ತಾ ಇದ್ದಾರೆ? ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯವೋ, ಅಧಿಕಾರಿಗಳ ಅಸಡ್ಡೆತನವೋ, ಅಧಿಕಾರಿಗಳಿಗೆ ಯಾರು ಹೇಳೋರು ಕೇಳೋರು ಇಲ್ಲ ಅಂತನೋ, ಇದೆಲ್ಲ ಪ್ರಶ್ನೆಗಳು ನಮ್ಮನ್ನ ಕಾಡುತ್ತೆ. ಯಾಕಪ್ಪ ಅಂದ್ರೆ ಆಡಳಿತ ಸೌಧ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮಿನಿ ವಿಧಾನಸೌಧ ಅನ್ನುವಂಥ ರೀತಿಯಾಗಿ ಅಷ್ಟು ದೊಡ್ಡ ಕಟ್ಟಡವನ್ನ ನಿರ್ಮಿಸಿ ಎರಡೆರಡು ಬಾರಿ ಉದ್ಘಾಟನೆ ಮಾಡಿದ್ರಿ. ಯಾವ ಪುರುಷಾರ್ಥಕ್ಕೆ? ಬಸವರಾಜ ಬೊಮ್ಮಾಯಿ ಅವರು, ಆಗಿನ ಸಚಿವರಾಗಿದ್ದಂಥ ಜೆ.ಸಿ. ಮಾಧುಸ್ವಾಮಿಯವರು ಇನ್ನೂ ನೆಲಕ್ಕೆ ಟೈಲ್ಸೇ ಹಾಕಿರಲಿಲ್ಲ, ಉದ್ಘಾಟನೆ ಮಾಡಿದ್ದೇ ಮಾಡಿದ್ದು. ಈಗ ಅವ್ರಿಗಿಂತ ನಾನೇನು ಕಮ್ಮಿ, ನಾನು ಈಗ ಗೆದ್ದಿದ್ದೀನಿ, ನಾನು ಒಂದ್ಸಲಿ ಉದ್ಘಾಟನೆ ಮಾಡ್ತೀನಿ ಅಂತ ಹಾಲಿ ಶಾಸಕರು ಸಿ.ಬಿ. ಸುರೇಶ್ ಬಾಬು ಅವರು ಮತ್ತೊಂದ್ಸಲಿ ಉದ್ಘಾಟನೆ ಮಾಡಿದ್ರು. ಇನ್ನೂ ಕಾಮಗಾರಿ ಮುಕ್ತಾಯ ಆಗಿಲ್ಲ ಹೊಸ ಬಿಲ್ಡಿಂಗ್ದು. ಆದರೆ ಇಂತಹ ಬರದಲ್ಲಿ ಹಳೇ ತಾಲೂಕು ಆಫೀಸ್ನಲ್ಲಿರುವಂಥ ಕಡತಗಳಿಗೆ ಭದ್ರತೆ ಇಲ್ಲ. ಹಳೆ ಆಫೀಸ್ನಲ್ಲಿರುವಂಥ ಕಡತಗಳು ಅನಾಥವಾಗಿ ಬಿದ್ದಿವೆ. ಆ ದೃಶ್ಯಾವಳಿಗಳನ್ನು ನೋಡ್ತಾ ಹೋಗೋಣ, ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ ಎಷ್ಟರ ಮಟ್ಟಿಗೆ ಅಧಿಕಾರಿಗಳು ದಿವ್ಯ ನಿರ್ಲಕ್ಷ್ಯವನ್ನ ಇಲ್ಲಿ ನೋಡ್ತಾ ಇದ್ದಾರೆ, ದಿವ್ಯ ನಿರ್ಲಕ್ಷ್ಯವನ್ನ ವಹಿಸ್ತಾ ಇದ್ದಾರೆ ಅನ್ನುವಂಥದ್ದು. ಕಣ್ಣಿದ್ದು ಕೂಡ್ರಾಗಿದ್ದಾರೆ, ಪಕ್ಕದಲ್ಲೇ ಇದ್ದಾರೆ ಕಣ್ರಿ, ತಹಸೀಲ್ದಾರ್ ಇದ್ದಾರೆ, ಅಧಿಕಾರಿಗಳಿದ್ದಾರೆ, ಗ್ರೇಡ್ 2 ಇದ್ದಾರೆ. ಹೌದು, ಇದು ಹಳೆ ಬಿಲ್ಡಿಂಗು, ನೀವು ಖಾಲಿ ಮಾಡಿ ಹೊಸ ಬಿಲ್ಡಿಂಗಿಗೆ ಹೋದ್ರಿ. ಆದ್ರೆ ಇಲ್ಲಿರುವಂತ ಅಮೂಲ್ಯವಾದ ಕಡತಗಳಿಗೆ ಯಾರು ಭದ್ರತೆ ಕೊಡೋರು? ಯಾರು ಬೇಕಾದ್ರೂ ಹೋಗ್ಬೋದು, ಸೆಕ್ಯೂರಿಟಿ ಇಲ್ಲ, ಹೇಳೋರು ಕೇಳೋರಿಲ್ಲ, ನುಗ್ಬೋದು, ಯಾವ ದಾಖಲಾತಿಗಳನ್ನೇ ಬೇಕಾದ್ರೂ ಹೇಳ್ಕೊಂಡು ಹೋಗ್ಬೋದು. ಈ ತರ ಮಾಡೋ ಹಾಗಿದ್ರೆ ನೋಡಿ, ಈಗ ನಾವು ತೋರಿಸ್ತಾ ಇರುವಂತದ್ದು ಹೊಸ ಕಟ್ಟಡ. ಈಗ ಕಡತಗಳಿಗೆ ಭದ್ರತೆ ಇಲ್ಲ, ಬೀರ್ಗಳಲ್ಲಿ ಯಾವ ರೀತಿಯಾಗಿ ಲಾಕರ್ಗಳಿಲ್ದಲೇನೆ ಬಿಸಾಡಿ ಹೋಗಿದ್ದಾರೆ, ಯಾವುದೇ ಬಿಗವನ್ನ ಹಾಕ್ತೆ ನಿರ್ಲಕ್ಷ್ಯ ಮಾಡಿ ಎಷ್ಟು ಮಟ್ಟಕ್ಕೆ ನಿರ್ಲಕ್ಷ್ಯ ವಹಿಸಿದ್ದಾರೆ ಅನ್ನುವಂಥ ದೃಶ್ಯಾವಳಿಗಳನ್ನು ನಿಮಗೆ ತೋರಿಸ್ತಾ ಹೋಗ್ತೀವಿ. ಹೇಳೋರ್ ಕೇಳೋರಿಲ್ವಾ?
ಒಂದೇ ಒಂದು ಭದ್ರತೆ ಇಲ್ವಲ್ಲ. ನೋಡಿ ನೋಡಿ, ಯಾರು ಬೇಕಾದ್ರೂ ಬೀರ್ ತೆಗಿಬೋದು, ಬೇಕಾಗಿದ್ದ ಡಾಕ್ಯುಮೆಂಟ್ಗಳನ್ನೇ ಎತ್ಕೊಂಡು ಹೋಗ್ಬೋದು. ಆ ಒಂದು ಬೇಜವಾಬ್ದಾರಿತನ ಇದೆಯಲ್ಲ, ಅಲ್ಲೂ ಅರ್ಧಂಬರ್ಧ ಕೆಲಸ, ಇಲ್ಲೂ ಅರ್ಧಂಬರ್ಧ ಕೆಲಸ. ಇನ್ನೊಂದು ದೃಶ್ಯಾವಳಿಗಳನ್ನ ನೋಡ್ತಾ ಇದ್ರೆ ನಿಜಕ್ಕೂ ಕೂಡ ಆತಂಕ ಆಗುತ್ತೆ. ಎಸ್, ಗಮನಿಸ್ತಾ ಇರ್ಬೋದು ಎಂತ ಅಮೂಲ್ಯವಾದ ದಾಖಲಾತಿಗಳಿವೆಲ್ಲ. ನೋಡಿ, ಒಬ್ಬ ರೈತ, ಒಬ್ಬ ಬಡ ವ್ಯಕ್ತಿ ಒಂದು ಡಾಕ್ಯುಮೆಂಟ್ಗೋಸ್ಕರ ಇಡೀ ಚಪ್ಪಲಿಯನ್ನೇ, ಇಡೀ ಜೀವನವನ್ನೇ ಸವಿಸ್ತಾನವನು ತಾಲೂಕು ಆಫೀಸ್ಗಳಿಗೆ. ಅದೇ ದಾಖಲಾತಿಗಳನ್ನ ಈ ರೀತಿಯಾಗಿ ಅಸಡ್ಡೆವಾಗಿ ನೀವು ಹಳೆ ಆಫೀಸ್ನಲ್ಲಿ ಬಿಟ್ಟೋಗಿದ್ದೀರಾ ಅಂದ್ರೆ ಇನ್ನೆಷ್ಟು ಮಟ್ಟಿಗೆ ನಿಮಗೆ ಕೇರ್ಲೆಸ್ ಆಗಿ ನಡ್ಕೊಳ್ತಾ ಇದ್ದೀರಾ ಅಂತ ಗೊತ್ತಾಗ್ತಾ ಇದೆ. ನಿಮಗೆ ಎಷ್ಟು ಮಟ್ಟಿಗೆ ಭಯ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹೇಳೋರು ಕೇಳೋರಿಲ್ಲ, ಮೇಟಿ ಸರಿಯಾಗಿಲ್ಲ, ನಿಮಗೆ ಯಾವುದೇ ಒಂದು ಥರದ ನಿರ್ಬಂಧ ಇಲ್ಲ ನಿಮ್ಗೆ ಅಧಿಕಾರಿಗಳಿಗೆ. ಆಡಿದ್ದೇ ಆಟ, ಹೂಡಿದ್ದೇ ಲೆಗ್ಗೆ. ನೋಡಿ, ಹೊಸ ಬಿಲ್ಡಿಂಗ್ ಅನ್ನ ಮಾಡಿರುವಂಥದ್ದು ಸ್ವಾಗತಾರ್ಹ, ಬಹಳ ಅಚ್ಚುಕಟ್ಟಾಗಿ ಚೆನ್ನಾಗಿ ಕಾಣುತ್ತೆ ಆಚೆ ಕಡೆಯಿಂದ ನೋಡ್ತಾ ಇದ್ರೆ. ಆ ಬಿಲ್ಡಿಂಗ್ ನೋಡ್ತಾ ಇದ್ರೆ ನಮಗೊಂದು ಖುಷಿ, CHIKKANAYAKANAHALLI ಅಭಿವೃದ್ಧಿ ಆಗ್ಬೇಕಪ್ಪ. ಯಾಕಂದ್ರೆ ಬಹಳ ಹಿಂದುಳಿದಂಥ ತಾಲೂಕುಗಳಲ್ಲಿ ಅದು ಒಂದು ಬಹಳ ಹಿಂದುಳಿದಿದೆ. ಇನ್ನೂ ಕೂಡ ಹಳ್ಳಿಗಳಲ್ಲಿ ಮೊನ್ನೆ ಸೋರ್ಲು ಮಾವು ಘಟನೆ, ಹಳ್ಳಿಗಳಲ್ಲಿ ನಿಜಕ್ಕೂ ಕೂಡ ಇನ್ನೂ ಕೂಡ ಮೂಲಭೂತ ಸೌಕರ್ಯಗಳ ವಂಚಿತರಾಗಿದ್ದಾರೆ CHIKKANAYAKANAHALLI ತಾಲೂಕಿನಲ್ಲಿ ಎಷ್ಟೋ ಜನಗಳು. ನಾವೆಷ್ಟೋ ಸುದ್ದಿಗಳ ಮುಖಾಂತರ ನೋಡ್ತಾ ಇದ್ದೀವಿ. ಆ ಒಂದು ನಿಟ್ಟಿನಲ್ಲಿ CHIKKANAYAKANAHALLI ಅಭಿವೃದ್ಧಿ ಆಗುತ್ತೆ ಅಂದ್ರೆ ನಮ್ಗೆಲ್ಲರಿಗೂ ಖುಷಿನೇ. ಆದ್ರೆ ನಿಮ್ಮ ರಾಜಕೀಯ ತೆವಲಿಗೋಸ್ಕರನೋ ಅಥವಾ ಜನಗಳನ್ನ ಈ ರೀತಿಯಾಗಿ ನೀವು ಜನಗಳ ಮುಖಕ್ಕೆ ಮಂಕುಬೂದಿ ಎರ್ಸಿ ಈ ರೀತಿಯಾಗಿ ಮಾಡಿದ್ರೆ ಯಾರು ಹೊಣೆ? ಜನ ಹೇಳಿದ್ ಕೇಳ್ತಾರೆ, ಜನ ನಾವೇನ್ ಮಾಡಿದ್ರು ಸಹಿಸ್ಕೊಳ್ತಾರೆ ಅಂತ ನೀವು ನಿರ್ಲಕ್ಷ್ಯ ತೋರಿಸಿದ್ರೆ ಇದಕ್ಕೆ ಯಾರು ಜವಾಬ್ದಾರರು? ಆ ರೀತಿಯಾಗಿ ನೀವು ಕೇರ್ಲೆಸ್ ಆಗಿ ಬೀರ್ಗಳಲ್ಲೇನೆ ಹಂಗೆ ಲಾಕರ್ ಇಲ್ದಲೇನೆ ಕಡತಗಳನ್ನ ಇಟ್ಟಿದ್ದೀರಾ ಅಂದ್ರೆ ಯಾರು ಜವಾಬ್ದಾರಿ ತಗೊಳ್ತಾರೆ? ಏನಾದ್ರೂ ಒಂದು ಡಾಕ್ಯುಮೆಂಟ್ ಹೋಯ್ತಪ್ಪ ಅಂದ್ರೆ ಯಾರು ಅದಕ್ಕೆ ಜವಾಬ್ದಾರಿ ತಗೊಳ್ಳೋರು? ತಹಶೀಲ್ದಾರ್ ತಗೊಳ್ತಾರಾ? ಶಾಸಕರು ತಗೊಳ್ತಾರಾ? ಅಧಿಕಾರಿಗಳು ತಗೊಳ್ತಾರಾ? ಇಲ್ಲ, ನಮ್ಮ ಹತ್ರ ಇಲ್ಲ ಅಂತ ಹೇಳಿ ಕಳಿಸ್ಬಿಡ್ತೀರಾ. ಆ ಬಂದಂತ ರೈತನಿಗೋ ಇನ್ಯಾರೋ ಸಾಮಾನ್ಯ ಜನರಿಗೋ ಏನ್ ಅನ್ಸುತ್ತೆ?
ಅಮೂಲ್ಯವಾದಂಥ ವಸ್ತು, ಅದರಲ್ಲೂ ಕೂಡ ಸರ್ಕಾರಿ ಕಚೇರಿಗಳಲ್ಲಿ ಈ ಕಡತಗಳಿರ್ತಾವಲ್ಲ, ಬಹಳ ಅಮೂಲ್ಯವಾಗಿ ಅವರು ಅದನ್ನು ಕಾಪಾಡ್ಕೊಂಡು ಬರಬೇಕು. ಅದರಿಂದ ಎಷ್ಟೋ ಜನಗಳ ಜೀವನ ಇರುತ್ತೆ, ಜೀವ ಇರುತ್ತೆ. ಆ ರೀತಿಯಾಗಿ ಇರುವಂಥ ಪರಿಸ್ಥಿತಿಯಲ್ಲಿ ನೀವು ಈ ರೀತಿಯಾಗಿ ನಡ್ಕೊಳ್ಳುವಂಥ ಪರಿಸ್ಥಿತಿ ಬಂದಾಗ ನಿಮಗೆ ಯಾರು ಕಡಿವಾಣ ಹಾಕೋರು? ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಹೊಸ ಬಿಲ್ಡಿಂಗನ್ನು, ಮಿನಿ ಆಡಳಿತ ಸೌಧವನ್ನು ನಿರ್ಮಿಸಿದ್ರಿ. ಅದಕ್ಕೆ ಮಿನಿ ವಿಧಾನಸೌಧ ಅಂತಲೂ ಹೆಸರಿಟ್ರಿ. ಇನ್ನೂ ಕೂಡ ಅಲ್ಲಿ ಲಿಫ್ಟ್ ಸರಿ ಇಲ್ಲ, ಇನ್ನೂ ಕೂಡ ಕಚೇರಿಗಳಲ್ಲಿ ಕೆಲಸಗಳಾಗಿಲ್ಲ. ಅಲ್ಲಿ ಸುಣ್ಣ ಮಣ್ಣ ಹೊಡೆದು ಆಚೆ ಕಡೆ ಒಳಗಡೆ ತ್ಯಾಪೆ ಇಟ್ಕೊಂಡು ನೀವು ಆತಾತುರವಾಗಿ ಉದ್ಘಾಟನೆ ಮಾಡಿ, ಇಲ್ಲಿ ಇಬ್ಬರದ್ದು ತಪ್ಪಿದೆ. ಒಬ್ರು ಮಾಜಿ ಸಚಿವರದ್ದು, ಒಬ್ರು ಹಾಲಿ ಶಾಸಕರದ್ದು. ಈ ಹಿಂದೆ ಇದ್ದಂಥ ಸಚಿವರು ನನ್ನ ಅವಧಿಯಲ್ಲಾಗಿದೆ, ನಾನ್ಯಾಕೆ ಬಿಡೋಣ ಅಂತ ತರಾತುರಿಯಲ್ಲಿ ಉದ್ಘಾಟನೆ ಮಾಡಿದ್ರು. ಇನ್ನೂ 60% ಕಾಮಗಾರಿ ಆಗಿರಲಿಲ್ಲ. ಈಗಿನ ಶಾಸಕರು ಅವ್ರೇನು ಮಾಡೋದು, ನಾನು ಮಾಡ್ತೀನಿ ಅಂತ ಇನ್ನೊಂದ್ಸಲಿ ಉದ್ಘಾಟನೆ ಮಾಡಿದ್ರು. ಉದ್ಘಾಟನೆ ಮಾಡಿ ಏನು ಪ್ರಯೋಜನ, ಕೆಲಸಗಳಾಗಬೇಕಲ್ಲ. ಇದು ಆತಂಕ. ಒಂದು ದಾಖಲೆಗಳು ಮಿಸ್ ಆದ್ರೂ ಕೂಡ ಲಾಸ್ ಆಗೋದು ಯಾರಿಗೆ? ಸಾರ್ವಜನಿಕರಿಗೆ. ಅಧಿಕಾರಿಗಳಿಗೆ ಏನಾಗಬೇಕು? ಇವತ್ತಿರ್ತೀರಾ, ನಾಳೆ ಹೋಗ್ತೀರಾ? ಅನ್ಭವಿಸೋರು ಯಾರು? ಕಷ್ಟನಾ? ಸಾರ್ವಜನಿಕರೇ ಅಲ್ವಾ? ನಿಜಕ್ಕೂ ಕೂಡ ಇದು ದುರಂತದ ಕತೆ. ಅಷ್ಟು ದೊಡ್ಡದಾಗಿ ನೀವು ಕಟ್ಟಡವನ್ನು ನಿರ್ಮಿಸಿ, ಏನು ಅಮ್ಮಮ್ಮ ಅಂದರೆ 1 ಅವರ್ ಕೆಲಸ, ಅದು 1 ಗಂಟೆ ಅಷ್ಟೇ ಶಿಫ್ಟ್ ಮಾಡ್ಬೋದು. ಭದ್ರತೆ ಮಾಡ್ಕೊಳ್ಬೇಕಲ್ವಾ? ಯಾರು ಬೇಕಾದರೂ ದೃಶ್ಯಾವಳಿಗಳಲ್ಲಿ ನೇರವಾಗಿ ಹೋಗಿ ಸಾರ್ವಜನಿಕರೇ ವಿಡಿಯೋ ಮಾಡಿ ಕಳಿಸಿರೋದು, ಅದು ಬೇರೆ ಯಾರೂ ಅಲ್ಲ. ಆರಾಮಾಗಿ ಡೋರ್ಗಳನ್ನು ತೆಗೆದು ಲಾಕ್ ಇಲ್ದಂಗೆ ಅಷ್ಟು ಈಸಿಯಾಗಿ ನೀವು ಕೇರ್ಲೆಸ್ ಆಗಿ ನಿರ್ಲಕ್ಷ್ಯ ತೋರಿಸಿ ಆ ರೀತಿಯಾಗಿ ಮಾಡಿದ್ದೀರಾ ಅಂದರೆ ಯಾರು ಹೊಣೆ ಆಗ್ತಾರೆ ಇದಕ್ಕೆ? ಸಾರ್ವಜನಿಕರಿಗೆ ಇದರಿಂದ ಯಾವುದೇ ಥರದಾದಂತಹ ವಿಚಾರ ಗೊತ್ತಿಲ್ಲ. ಎಲ್ಲ ಒಂದು ಕಡೆ ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಕುಡಿಯುವ ನೀರಿನ ಸಮಸ್ಯೆ ತಾರಕಕ್ಕೇರಿದೆ. ಎಷ್ಟೋ ರೈತರುಗಳು ತಾಲೂಕು ಕಚೇರಿಯಲ್ಲಿ ಅಲೆದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕೆಲಸಗಳು ಸರಿಯಾಗಿ ನಡೀತಾ ಇಲ್ಲ. ಹಲವಾರು ಆರೋಪಗಳನ್ನು ಕೇಳ್ತಾ ಇದ್ದೀವಿ. ಸೋಮವಾರ ಏನೋ ಶಾಸಕರು ಜನಸ್ಪಂದನ ಕಾರ್ಯಕ್ರಮ ಮಾಡ್ತಾರೆ, ಹೋಗ್ತಾರೆ. ಇನ್ನು ಉಳಿದಂಥ ದಿನಮಾನಗಳಲ್ಲಿ ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ನೋಡಿ, ಇದೇ ಇವರು ಒಂದು ಡಾಕ್ಯುಮೆಂಟ್, ಒಂದು ಕಡತವನ್ನು ನೀವು ಸರಿಯಾಗಿ ಇಟ್ಕೊಂಡಿಲ್ಲ ಅಂದರೆ ಜನಗಳಿಗೆ ಇನ್ನೇನು ಸ್ಪಂದಿಸ್ತಾ ಇದ್ದೀರಾ ನೀವು?
ಅಲ್ಲಿ ಗೊತ್ತಾಗ್ತಾ ಇದೆಯಲ್ಲ, ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದೀವಲ್ಲ ನಾವು, ಬೀರನ್ನ ಹಂಗೆ ತೆಗೆದು ಆ ಕಟ್ಟಡಗಳಾಗಾದ್ರೆ ವೇಸ್ಟ್ ಅಂತ ಅನೌನ್ಸ್ ಮಾಡಿ. ಹಾ, ತಹಶೀಲ್ದಾರ್ ಅವರು ಯಾರು ಜವಾಬ್ದಾರಿ ತಗೊಳ್ಳೋದು ಯಾರು ಇದಕ್ಕೀಗ? ನೀವು ಇಲ್ಲ ನಮ್ಮ ಪ್ರಕಟಣೆ ಮಾಡಿ, ಇಲ್ಲ ನಮ್ಗೆ ಇದು ಯಾವ ಡಾಕ್ಯುಮೆಂಟ್ಗಳು ಬೇಕಾಗಿಲ್ಲ, ದಾಖಲಾತಿಗಳು ಬೇಡ ಅಂತ ಸಾರ್ವಜನಿಕರಿಗಾರು ಗೊತ್ತಾಗುತ್ತೆ, ನಾವು ಕೂಡ ತಿಳ್ಕೊಳ್ತೀವಿ, ಇಲ್ಲಪ್ಪ ಇದು ಬೇಡ ವೇಸ್ಟ್ ಅಂತ. ಆದರೆ ಆ ಫೈಲ್ಗಳನ್ನು ನೋಡ್ತಾ ಇದ್ರೆ ಬಹಳ ಅಮೂಲ್ಯವಾದಂಥ ಮುಖ್ಯವಾದಂಥ ಡಾಕ್ಯುಮೆಂಟ್ಗಳಾಗಿ ನಮಗೆ ಕಾಣಿಸ್ತಾ ಇದ್ವು. ಅದಕ್ಕೆ ಈ ಸುದ್ದಿಯನ್ನು ಪ್ರಸಾರ ಮಾಡ್ತಾ ಇರೋದು. ಎಲ್ಲ ಒಂದ್ ಕಡೆ ಈ ರೀತಿಯಾದಂಥ ದೊಡ್ಡ ನಿರ್ಲಕ್ಷ್ಯವನ್ನು ತೋರಿಸಿರುವಂಥದ್ದು ಅಧಿಕಾರಿಗಳ ಬೇಜವಾಬ್ದಾರಿಗೆ ಕಡಿವಾಣ ಬೀಳಬೇಕಾಗಿದೆ. ಸಾರ್ವಜನಿಕರಿಗೆ ಸರಿಯಾದಂಥ ದಾಖಲಾತಿಗಳನ್ನು ಒದಗಿಸೋದು ಅಧಿಕಾರಿಗಳ ಮೂಲಭೂತವಾದಂಥ ಕರ್ತವ್ಯ, ಅದು ಮೂಲ ಕರ್ತವ್ಯ, ಆದ್ಯ ಕರ್ತವ್ಯ ಅದು. ಅದೆಲ್ಲ ಒಂದ್ ಕಡೆ ಈ ರೀತಿಯಾಗಿ ದಾಖಲಾತಿಗಳಿಗೆ ಭದ್ರತೆ ಇಲ್ಲದೆ ಅನಾಥವಾಗಿ ಅದನ್ನ ಬಿಸಾಡಿ ಹೋಗಿರುವಂಥದ್ದು ಇದು ಯಾರೂ ಕೂಡ ಒಪ್ಪುವಂಥದ್ದಲ್ಲ. ಈಗಲಾದರೂ ಎಚ್ಚೆತ್ಕೊಳ್ತಾರ ಹಾಗಾದ್ರೆ ಅಲ್ಲಿನ ಶಾಸಕರಾಗಿರ್ಬೋದು, ತಹಶೀಲ್ದಾರ್, ಮುಖ್ಯವಾಗಿ ಶಾಸಕರೇನು ಮಾಡ್ತಾರೆ ಅಧಿಕಾರಿಗಳ ಕೇರ್ಲೆಸ್ತನಕ್ಕೆ ಮುಖ್ಯವಾಗಿ ಅವರು ಕೂಡ ಇದನ್ನೆಲ್ಲ ನೋಡಬೇಕು. ನಾವು ಗಮನಕ್ಕೆ ತರೋದು ಯಾಕೆ ಅಂದರೆ ನಿಮ್ಮನ್ನ ದ್ವೇಷ ಸಾಧಿಸೋಕೋ ನಿಮ್ಮ ಬಗ್ಗೆ ಏನೋ ತೇಜವಧೆ ಮಾಡಬೇಕು ಅಂತ ಅಲ್ಲ ಶಾಸಕರ ಹೆಸರು ತರೋದು. ನೀವು ಇದನ್ನೆಲ್ಲ ನೋಡಬೇಕು, ಯಾಕಂದ್ರೆ ನೀವು ಇಲ್ಲಿಲ್ಲ ಅಂದ್ರೆ ಆಡಿದ್ದೇ ಆಟ ಉಡಿದ್ದೇ ಲಗ್ಗೆ ಅನ್ನುವಂಥದ್ದು. ಎಸ್, ಸ್ವತಃ ಸಾಮಾಜಿಕ ಹೋರಾಟಗಾರರು ಚಿಕ್ಕನಾಯಕನಹಳ್ಳಿಯ ಮೂಲತಃ ಮುಖಂಡರಾಗಿರುವಂಥ ಮಲ್ಲಿಕಾರ್ಜುನ್ ಭಟ್ರಳ್ಳಿ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್
ನಮಸ್ಕಾರ.
ಎಸ್, ಇದೊಂಥರ ವಿಪರ್ಯಾಸ ದುರಂತ ಅಂತ ಹೇಳ್ಬೋದು. ಯಾಕಂದ್ರೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮಿನಿ ವಿಧಾನಸೌಧ ಅಂತ ಇಬ್ಬಿಬ್ರು ಉದ್ಘಾಟನೆ ಮಾಡಿದ್ರು, ಒಬ್ರು ಮಾಜಿ ಸಚಿವರು, ಈಗ ಹಾಲಿ ಶಾಸಕರು. ಆದ್ರೆಲ್ಲ ಒಂದ್ ಕಡೆ ಹಳೆ ಆಫೀಸ್ನಲ್ಲಿ ದಾಖಲಾತಿಗಳನ್ನ ಅನಾಥ ಮಾಡೋಗಿ ಈ ರೀತಿಯಾದಂತ ಒಂದು ನಿರ್ಲಕ್ಷ್ಯತನವನ್ನ ಮೆರಿತಾ ಇದ್ದಾರೆ ಅಂದ್ರೆ ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಇದು ಈ ತಾಲ್ಲೂಕಿನ ಶಾಪ ಒಂದ್ ರೀತಿನಲ್ಲಿ. ಏನಾಗಿದೆ, ಸುದೀರ್ಘವಾದಂತ ರಾಜಕೀಯ ಇತಿಹಾಸದಲ್ಲಿ ಕೇವಲ ಎರಡೆರಡು ಕುಟುಂಬಗಳು ಆಡಳಿತವನ್ನು ಮಾಡ್ತಾ ಇರ್ತಕ್ಕಂಥ ಪರಿಭಾಷೆನಲ್ಲಿ ಜನಕ್ಕೆ ತಮ್ಮ ಹಕ್ಕುಗಳನ್ನ ಕೇಳ್ತಕ್ಕಂತ ವ್ಯವಧಾನ ಮತ್ತೆ ಸಂವಿಧಾನಿಕ ಹಕ್ಕುಗಳು ಮರ್ತೋಗ್ಬಿಟ್ಟಿದಾವೆ. ಸೊ ಯಾರ್ ಗೆದ್ರ ಹಣೆ ಬರೋನು ಇಷ್ಟೇ ಅನ್ನೋ ಒಂದು ಮನಸ್ಥಿತಿಗೆ ಜನನೂ ಜಾರಿದ್ದಾರೆ. ಇತ್ತೀಚೆಗೆ ಅಧಿಕಾರಿ ವರ್ಗದಲ್ಲಿ ಇರ್ತಕ್ಕಂಥ ಅತ್ಯಂತ ಸೋಂಬೇರಿತನ ಅಂತಂದ್ರೆ ಯಾವ ಮಟ್ಟಕ್ಕಿದ್ದಾರೆ ಅಂತಂದ್ರೆ, ನೀವು ಅವ್ರ ಫೋಟೋ ಈಗ ನಿಮ್ಮ ವಾಹಿನಿನಲ್ಲಿ ಅವ್ರ ಫೋಟೋ ಹಾಕಿ ಬೇಕಾದ್ರೆ ಪ್ರಚಾರ ಮಾಡಿ, ಅವ್ರು ನಮ್ಗೇನು ಆಗೇ ಇಲ್ವೇನೋ ಅನ್ನೋ ಮಟ್ಟಕ್ಕೆ ಕೆಳಮಟ್ಟಕ್ಕೆ ಬಂದ್ಬಿಟ್ಟಿದ್ದಾರೆ. ಅಂದ್ರೆ ಸಂವೇದನಾಶೀಲತೆ ಅಂತ ಏನ್ ಕರಿತೀವಿ, ಸೆನ್ಸಿಬಿಲಿಟಿ ಅನ್ನೋದಿದೆಯಲ್ಲ, ಅವರಲ್ಲಿ ಸತ್ತೋಗ್ಬಿಟ್ಟಿದೆ.
ಯಾರು ಬಂದ್ರು ಲಂಚ ಕೊಟ್ಟೆ ಆ ಪೋಸ್ಟಿಂಗ್ಸ್ ಹಾಕ್ಕೊಂಡ್ ಬರ್ಬೇಕು ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಿದ್ದಾರೆ.
ಅಲ್ಲ, ನಾವು ಆ ಫೋಟೋಗಳಲ್ಲಿ ನೋಡ್ತಾ ಇದ್ದು ಎಷ್ಟ್ರ ಮಟ್ಟಿಗೆ ಬೀರಿ ಲಾಕರೇ ಇಲ್ವಲ್ಲ.
ಅದೇ ಹೇಳ್ತೀನಲ್ಲ, ಈಗ ಏನಾಗಿದೆ, ಆಳ್ ನೋಡಿರ ಹಬ್ಬಬ್ಬ ಬಾಳ್ ನೋಡಿರೆ ಬರಗೇಡು ಅನ್ನಂಗ್ ಆಗೋಗ್ಬಿಟ್ಟೈತಿ ಇವ್ರದ್ದು ಹಣೆ ಬರ.
ಹ್ಮ್ ಹ್ಮ್ ಹ್ಮ್
ಹೊಸ ಕಟ್ಟಡದಿಂದ ಹಳೆ ಕಟ್ಟಡದಿಂದ ಹೊಸ ಕಟ್ಟಡಕ್ಕೆ ಬಂದ್ರಿ ಕೇಳ್ರಿ ನೀವು, ಅವ್ರು ಏನ್ ಎಂತ ರೆಡಿಮೇಡ್ ಆನ್ಸರ್ ಇರ್ತವೆ ಅಂದ್ರೆ, ಇಬ್ಬಿಬ್ಬ ಒಬ್ರು ಮುಖ್ಯಮಂತ್ರಿಗಳು ಬಂದು ಉದ್ಘಾಟನೆ ಆದ್ಮೇಲೆ ಮತ್ತೆ ಹೊಸಬ್ರು ಹೊಸ MLA ಅಂದ್ರೆ ಇವ್ರು ಹಳೆ MLA, ಇವರೆಲ್ಲ 5-5 ಸತಿ MLAಗಳು.
ಹ್ಮ್ ಹ್ಮ್ ಹ್ಮ್
ಇವ್ರು ಜೀವಮಾನ ಪರ್ಯಂತ ಬರೀ ರಾಜಕಾರಣ ಮಾಡಿದ್, ಇವ್ರು ಹೊಟ್ಟೆ ಹೊರೆಯಕ್ ರಾಜಕಾರಣ ಮಾಡ್ಕೊಂಡ್ಬಿಟ್ಟಿದಾರೆ ಅಷ್ಟೇ ಇವ್ರು.
ಹ್ಮ್ ಹ್ಮ್ ಹ್ಮ್
ಜನರಿಗೋಸ್ಕರ ಅಲ್ಲ ಇವ್ರು ರಾಜಕಾರಣ ಇರೋದು, ಇವ್ರದ್ದು ಹೊಟ್ಟೆ ಹೊರೆಯಕ್ ರಾಜಕಾರಣ.
ಹ್ಮ್ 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 ಹ್ಮ್
ಆಡಳಿತಾತ್ಮಕವಾದಂತ 5-5 ಸತಿ MLAಗಳಾಗ್ತಾರೆ ಅಂತಂದ್ರೆ ಇವ್ರಿಗೆ ಅಡ್ಮಿನಿಸ್ಟ್ರೇಷನ್ ಹ್ಯಾಂಡ್ಲಿಂಗ್ ಬರಲ್ಲ ಅಂತಂದ್ರೆ ಜನ ನಗ್ತಾರೆ.
ಹ್ಮ್ ಹೌದು ಹೌದು.
ಜನ ನಗಬೇಕು ಅನ್ನೋದಕ್ಕಿಂತಲೂ ಇದೊಂಥರ ಕಳ್ಳಾಟ,
ಹ್ಮ್ ಹ್ಮ್
ನೀನು ಹತ್ತಂಗ್ ಮಾಡು, ನಾನು ತೂಗ್ದಂಗ್ ಮಾಡ್ತೀನಿ ಅಂತ.
<laughs> ಹೌದು.
ನಿಜವಾಗಿ ಹೇಳ್ತೀನಿ ಅಂದ್ರೆ ಸರ್ಕಾರಿ ದಾಖಲೆಗಳು ಆ ಪ್ರೆಮಿಸಸ್ ಇಂದ ಆಚೆ ಬರ್ಬೇಕಾದ್ರೆ ಮೂವ್ಮೆಂಟ್ ರಿಜಿಸ್ಟರ್ ಆಗ್ಬೇಕು, ಮೂವ್ಮೆಂಟ್ ರಿಜಿಸ್ಟರ್ ಅಲ್ಲಿ ಎಂಟ್ರಿ ಆಗ್ಬೇಕು.
ಹ್ಮ್ ಹ್ಮ್ ಹೌದು.
ಸರ್ಕಾರಿ ದಾಖಲೆಗಳನ್ನ ಯಾರಾದ್ರೂ ಖಾಸಗಿ ವ್ಯಕ್ತಿ ಕೈಯಲ್ಲಿ ಮುಟ್ಟಿದ್ರೆ ಅದು ಕ್ರಿಮಿನಲ್ ಅಪರಾಧ,
ಹೌದು. ಹೌದು, ಖಂಡಿತ ಹೌದು. ಹ್ಮ್ ಹೌದು.
ಕ್ರಿಮಿನಲ್ ಅಫೆನ್ಸು. ಈಗ ಇಷ್ಟೆಲ್ಲ ದೊಡ್ಡದ ಕಚೇರಿ ಕಟ್ಟರೆ ಒಬ್ಬೊಬ್ರಿಗೆ ಒಂದೊಂದು ಐಷಾರಾಮಿ ರೂಮ್ಗಳಿದಾವೆ.
ಹೌದು.
ಈಗಲೂ ಅವ್ರ ಡಾಕ್ಯುಮೆಂಟೇಶನ್ ನ ಜೆರಾಕ್ಸ್ ಆಚೆ ಕಳಿಸ್ತಾರೆ.
ಹ್ಮ್ ಹ್ಮ್
ಅದು ಹೆಂಗೆ ಮೂವ್ಮೆಂಟ್ ರಿಜಿಸ್ಟರ್ ಬರೀದಂಗ್ ಕಳಿಸ್ತಾರೆ.
ಹ್ಮ್ ಹ್ಮ್
ನಿಜವಾಗೂ ಈ ರಾಜ್ಯದಾಗೆ ಚಿಕ್ಕನಾಯಕನಹಳ್ಳಿ ತಾಲೂಕಿಗೆ ಲೋಕಾಯುಕ್ತರ ಭಯ ಇಲ್ಲ, ಜನಪ್ರತಿನಿಧಿಗಳ ಭಯ ಇಲ್ಲ, ಯಾರ ಭಯನೂ ಇಲ್ಲ.
ಹ್ಮ್ ಹ್ಮ್
ಇವ್ರು ಎಷ್ಟು ಕೆಟ್ಟವ್ರೆ ಅಂತಂದ್ರೆ ಅಷ್ಟ್ ಅಸಹ್ಯ ಕೆಟ್ಟಿದ್ದಾರೆ.
ಹ್ಮ್ ನೀವು ಬಹಳ ಒಂದು ಮುಖ್ಯವಾದಂತ ವಿಚಾರ ಹೇಳ್ತಾ ಇದ್ರಿ ಅಧಿಕಾರಿಗಳ ಬಗ್ಗೆ.
ನಮ್ಮಂತರ ಪ್ರಶ್ನೆ.
ಅಲ್ಲಿ ನನಗೆ ಗೊತ್ತಿರೋ ಹಾಗೆ, ನಾನ್ ತಿಳಿದ ಹಾಗೆ ಬೇರೂರು ಬಿಟ್ಟಿದಾರಲ್ಲ ಅಧಿಕಾರಿಗಳು ಹತ್ತಾರು ವರ್ಷಗಳ ಕಾಲ ಅಂತ.
ಹೌದು, ಅವ್ರು ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಮಾಧುಸ್ವಾಮಿ ಬಂದಾಗ ಮಾಧುಸ್ವಾಮಿಗೆ ಜೈ ಅಂತಾರೆ, ಸುರೇಶ್ ಬಾಬು ಅಂದ್ರೆ ಸುರೇಶ್ ಬಾಬುಗೆ ಜೈ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೇನು RDP ಅವ್ರಿಗೆ ನಿಜವಾಗ್ಲೂ ಹೇಳ್ತೀನಲ್ಲ, ಆಡಳಿತ ಮತ್ತು ಸಿಬ್ಬಂದಿ ಸುಧಾರಣೆ ಇಲಾಖೆ ಇರ್ತಕ್ಕಂಥ ಯಾವ ನಿಯಮಗಳು ಚಿಕ್ಕನಾಯಕನಹಳ್ಳಿ ತಾಲೂಕಿನ ನೌಕರಿಗೆ ಅನ್ವಯಿಸ್ತಾ ಇಲ್ಲ.
ಹ್ಮ್ ಹ್ಮ್
ಇದು ಸಮಸ್ಯೆ ಆಗಿರೋದು.
ಹೌದು.
ಇಲ್ಲೇನಾಗ್ಬಿಟ್ಟಿದೆ, ಕನಿಷ್ಠ ಅವ್ರಿಗೆ 3 ವರ್ಷಕ್ಕೊಂದ್ಸತಿ ಬೇರೆ ತಾಲೂಕಿಗೆ ಬೇರೆ ಜಿಲ್ಲೆಗೆ ವರ್ಗಾವಣೆ ನಿಯಮಗಳು ಇವ್ರು ಯಾರಿಗೂ ಅನ್ವಯಿಸಲ್ಲ.
ಹ್ಮ್ ಹ್ಮ್
ಇಲ್ಲೊಂಥರ ಹೆಂಗೆ ಅಂತಂದ್ರೆ ಜಾಂಡ ಹೊಡ್ಕೊಂಡು ಕೂತ್ ಬಿಟ್ಟಿದ್ದಾರೆ ಇವ್ರು.
ಹ್ಮ್ ಹ್ಮ್ ಹ್ಮ್
ಅವ್ರು ಎಷ್ಟು ಕೆಟ್ಟವ್ರೆ ಅಂತಂದ್ರೆ you can't imagine. ಅವ್ರಿಗೆ ಅವರು ಒಂದು ID card ಹಾಕಲ್ಲ, ಅವ್ರು ಕೂತ್ಕೊಳ್ಳೋ ಹುದ್ದೆ ಪದನಾಮ ಇಲ್ಲ, ಅವ್ರು ಏನ್ ಕೆಲಸ ಮಾಡ್ತಾರೆ ಅಂತ ಯಾರಿಗೂ ಗೊತ್ತಾಗಲ್ಲ.
ಹ್ಮ್
ಓವರ್ ಆಲ್ ಆಯಾ ಇಲಾಖೆ ಆಯಾ ಡಿಪಾರ್ಟ್ಮೆಂಟ್ಗಳಲ್ಲಿ ಏನ್ ಕೆಲಸ ಮಾಡ್ತೀರಪ್ಪ ಅಂದ್ರೆ ಗೊತ್ತಿಲ್ಲ.
ಅಲ್ಲ, ಇಲ್ಲಿ AC ಆಗ್ಲಿ ಅಥವಾ DC ಆಗ್ಲಿ ಯಾರಾದ್ರೂ ಭೇಟಿ ಕೊಡ್ತಾರಾ ಇಲ್ಲಿ?
ನಮ್ಮಂತರ ಯಾರಾದ್ರೂ ಹೋಗ್ AC ಅಲ್ಲೇ ಕೋರ್ಟ್ ನಡೆಸ್ತಾರಲ್ಲ ಈಗ ತುಮಕೂರು ತಿಪಟೂರು ಉಪವಿಭಾಗಾಧಿಕಾರಿಗಳು ಅಲ್ಲೇ ಕೋರ್ಟ್ ನಡೆಸ್ತಾರೆ, AC court ನಡೆಸ್ತಾರೆ.
ಹ್ಮ್ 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 ಹ್ಮ್
ಅವರು ಅಷ್ಟೇ ಹೋದ ಪುಟ್ಟ ಬಂದ ಪುಟ್ಟ.
ಹ್ಮ್ ಹ್ಮ್
ಇವತ್ತಿನ ಅಧಿಕಾರಿಗಳಿಗೆ ಅವ್ರ ಜವಾಬ್ದಾರಿಗಳು ಅರಿವಿಲ್ಲ.
ಹ್ಮ್ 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 ಹ್ಮ್
ಅವ್ರಿಗೆ ಹೆಂಗೆ ಕುಂತಿದ್ರು ಗಿಂಬಳ ಬರುತ್ತೆ, ನಿಂತಿದ್ರು ಸಂಬಳ ಬರುತ್ತೆ.
ಹ್ಮ್ ಹ್ಮ್
ಯಾರು ಚಿಕ್ಕನಾಯಕನಹಳ್ಳಿ ಹೆಡ್ ಕ್ವಾರ್ಟರ್ ಯಾವ ಅಧಿಕಾರಿಗಳು ವಾಸ ಇದ್ದಾರೆ? ನನಗ್ ಗೊತ್ತಿರಂಗೆ ತಹಸೀಲ್ದಾರ್ ಒಬ್ರು ಬಿಟ್ರೆ ಅವ್ರು ಕ್ವಾರ್ಟರ್ ಸಹಿತ ಇದಾರೆ ಅವರು ಅಷ್ಟೇ. ಅವ್ರು ಬಿಟ್ರೆ ಇಡೀ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಯಾವುದೇ ಅಧಿಕಾರಿ ಒಬ್ರು ಹೆಡ್ ಕ್ವಾರ್ಟರ್ ಅಲ್ಲಿ ವಾಸ ಇಲ್ಲ.
ಹ್ಮ್
ಎಲ್ಲರೂ ತುಮಕೂರು, ತಿಪಟೂರು, ಬೆಂಗಳೂರಿಂದ ಚಿಕ್ಕನಾಯಕನಹಳ್ಳಿಗೆ ಅಪ್ ಅಂಡ್ ಡೌನ್ ಮಾಡ್ತಾರೆ.
ಹ್ಮ್
ಈ ಮಟ್ಟಕ್ಕಿದೆ ತಾಲೂಕಿನ ಆಡಳಿತ.
ಒಟ್ಟಾರೆ ಕಂಪ್ಲೀಟ್ ಆಗಿ ತಾಲೂಕು ಆಡಳಿತದ ವೈಫಲ್ಯ ಅಂತ ಹೇಳ್ತಾ ಇದ್ದೀರಾ ನೀವು.
ಒಬ್ರು 200% ಅಡ್ಮಿನಿಸ್ಟ್ರೇಷನ್ ಸತ್ಯ ಹೋಗೈತೆ.
ಎಸ್, ಧನ್ಯವಾದ ಪ್ರಜಾಶಕ್ತಿ ಟಿವಿಗೆ ಒಳ್ಳೊಳ್ಳೆ ಮಾಹಿತಿಗಳನ್ನ ಹಂಚ್ಕೊಂಡ್ರಿ.
ಈಗ ಉಳ್ಕೊಂಡಿರೋದು.
ಧನ್ಯವಾದ ಮಲ್ಲಿಕಾರ್ಜುನ್ ಭಟ್ರಳ್ಳಿ ಅವರೇ. ಖಂಡಿತವಾಗ್ಲು ಅವರು ಪ್ರತಿಯೊಂದು ಆರೋಪಗಳನ್ನ ಮಾತನಾಡ್ತಾ ಇರ್ಬೇಕಾದ್ರೆ, ಪ್ರತಿಯೊಂದು ಆರೋಪಗಳನ್ನ ಮಾಡಬೇಕಾದ್ರೆ ಒಂದು ಕ್ಲಿಯರೆನ್ಸ್ ಇತ್ತು. ಹೌದು, ಯಾಕಂದ್ರೆ ತಾಲೂಕು ಆಡಳಿತದ ವೈಫಲ್ಯ ಅನ್ನುವಂಥ ಕೈಗನ್ನಡಿಯನ್ನೇ ನಾವು ತೋರಿಸ್ತಾ ಇದ್ದೀವಿ ಉದಾಹರಣೆ ಕೊಟ್ಟು. ಒಂದು ಡಾಕ್ಯುಮೆಂಟೇಶನ್, ಒಂದು ದಾಖಲಾತಿಯನ್ನ ನಿಮಗೆ ನಿಮ್ಮ ಮನಸ್ಸಾಕ್ಷಿ ಆದ್ರೂ ಯಾಕೆ ಒಪ್ಪುತ್ತೆ ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಯಾಕೆ ನಿಮಗೆ ಕಾರು, ಯಾಕೆ ನಿಮಗೆ ಬಂಗ್ಲೆ, ಯಾಕೆ ನಿಮ್ಮ ಮಕ್ಳಿಗೆ ಫೀಸು, ಯಾಕೆ ನಿಮ್ಮ ಕುಟುಂಬಗಳಿಗೆ ರೇಷನ್ನು, ಒಂದು ಗೊತ್ತಾಗಲ್ಲ. ಸರ್ಕಾರದ ಅನ್ನ ತಿಂದು ಸ್ವಲ್ಪ ಸಾರ್ವಜನಿಕರಿಗೆ ಈ ರೀತಿಯಾಗಿ ಸೇವೆ ಮಾಡ್ರಿ. ದಾಖಲಾತಿ, ಒಂದು ದಾಖಲಾತಿ ತಗೊಳ್ಳೋದಕ್ಕೆ ಒಬ್ಬ ಹಳ್ಳಿ ರೈತ ಆಗ್ಲಿ, ಹಳ್ಳಿಯ ಒಂದು ಜನಸಾಮಾನ್ಯ ಆಗ್ಲಿ ಎಷ್ಟು ಕಷ್ಟಪಡ್ತಾನೆ ಗೊತ್ತಾ ಅಮಾಯಕ, ಅವನಿಗೇನು ಗೊತ್ತಾಗುತ್ತೆ ನೀವು ಈ ರೀತಿಯಾದಂಥ ಕೇರ್ಲೆಸ್ ಅಧಿಕಾರಿಗಳು ಅಂತ. ಈ ರೀತಿಯಾದಂಥ ಸಂದರ್ಭದಲ್ಲಿ ನೋಡಿ, ಚಿಕ್ಕನಾಯಕನಹಳ್ಳಿಯಲ್ಲಿ ಯಾಕೆ ಒತ್ತಿ ತಾಲೂಕು ಆಡಳಿತದ ವೈಫಲ್ಯ ಅಂತ ಕರಿತೀನಿ ಅಂತ ಅಂದ್ರೆ, ಅಲ್ಲಿ ಹತ್ತಾರು ವರ್ಷಗಳಿಂದ ಬೇರೂರಿರುವಂಥ ಅಧಿಕಾರಿಗಳಿದ್ದಾರೆ. ಮಲ್ಲಿಕಾರ್ಜುನ್ ಭಟ್ರಳ್ಳಿ ಹೇಳಿದ ಹಾಗೆ ಮಾಧುಸ್ವಾಮಿಯವರು ಏನಾದರೂ MLA ಆದರೆ ಜೈ ಮಾಧುಸ್ವಾಮಿ, ಅವ್ರ ಹಿಂದೆ ಹೋಗಿ ಸಾರ್ ನೀವು ಹೇಳ್ದಂಗೆ ಕೇಳ್ತೀವಿ ಅಂತ. ಸುರೇಶ್ ಬಾಬು ಅವರೇನಾದರೂ MLA ಆದರೆ ಜೈ ಸುರೇಶ್ ಬಾಬು ಅವ್ರ ಹಿಂದೆ ಹೋಗೋದು. ನೋಡಿ, ಅಧಿಕಾರಿಗಳು ಈಗಲಾದರೂ ಕೂಡ ಗಮನ ಹರಿಸ್ಬೇಕು. ತಹಶೀಲ್ದಾರ್ ಆಗಲಿ, ಸಂಬಂಧಪಟ್ಟಂಥ ಉಪ ವಿಭಾಗಾಧಿಕಾರಿ ಅವರು ಕೂಡ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. AC Tiptur ಸಾರ್ವಜನಿಕರಿಗೆ ಉತ್ತಮವಾದಂಥ ಸ್ಪಂದನೆಯನ್ನ ವ್ಯಕ್ತಪಡಿಸ್ತಾರೆ. ಆದ್ರೆ ಎಲ್ಲ ಒಂದ್ ಕಡೆ ಈ ರೀತಿ ಆದಂಥದ್ದು ಅವ್ರ ಕಣ್ಣಿಗೆ ಬಿದ್ದಿದೆಯೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಈಗ ನಾವು ಸುದ್ದಿ ಪ್ರಸಾರ ಮಾಡುವ ಮುಖಾಂತರ praja Shakti TV ನಿಮ್ಮನ್ನು ಎಚ್ಚರಿಸ್ತಾ ಇದೆ. ಕೂಡಲೇ ಅದಕ್ಕೆ ಭದ್ರತೆ ಒದಗಿಸಿ ಅನ್ನುವಂಥದ್ದೇ ನಮ್ಮ ಒಂದು ಉದ್ದೇಶ ಆಗಿರುವಂಥದ್ದು. ನೋಡ್ತಾ ಇರಿ praja Shakti TV. ಇದು ಈವರೆಗಿನ ಒಂದು ವಿಶೇಷ ನಮ್ಮಲ್ಲಿ ಅಧಿಕಾರಿಗಳಿಗೆ ಎಚ್ಚರಿಸಬೇಕು ಅನ್ನುವಂಥದ್ದು ಅಷ್ಟೇ ನಮ್ಮ ಕರ್ತವ್ಯ, ಮಾಧ್ಯಮದ ಆದ್ಯ ಕರ್ತವ್ಯ. ನೀವು ಎಚ್ಚೆತ್ಕೊಂಡು ಕೆಲಸಗಳನ್ನು ಮಾಡಬೇಕು, ಸೇವೆಗಳನ್ನು ಸಲ್ಲಿಸಬೇಕು, ಜನಗಳಿಗೆ ನೀವು ಕೊಡುವಂಥ ಸೇವೆ ಅತ್ಯಮೂಲ್ಯವಾಗಿರಬೇಕು, ಅದಕ್ಕೆ ಅತ್ಯಮೂಲ್ಯವಾದಂಥ ದಾಖಲೆಗಳನ್ನು ನಾವು ಭದ್ರತೆ ಮಾಡ್ಕೊಳ್ಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ ಆಗಿತ್ತು. ಎಸ್, ನೋಡ್ತಾ ಇರಿ praja Shakti TV, ಇದು ನಿಮ್ಮ ಧ್ವನಿ.